ಬಗ್ಗೆ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಇಂದು ಮೈಸೂರಿನಲ್ಲಿ ಕರೆ ನೀಡಲಾಗಿದ್ದ ಬಂದ್ ಭಾಗಶಃ ಯಶಸ್ವಿಯಾಗಿದೆ. ಸದನದಲ್ಲಿ ಅಮಿತ್ ಶಾ ನೀಡಿದ್ದ ಹೇಳಿಕೆಯನ್ನು ಸಾಕಷ್ಟು ದಲಿತ ಸಂಘ ಸಂಸ್ಥೆಗಳು ಖಂಡಿಸಿ ಮೈಸೂರು ಬಂದ್ಗೆ ಕರೆಯನ್ನ ನೀಡಿತ್ತು. ಬಂದ್ ಹಿನ್ನೆಲೆ ಪ್ರತಿಭಟನಾಕಾರರು ಮೈಸೂರು ಪ್ರಮುಖ ರಸ್ತೆಯಲ್ಲಿರುವ ಅಂಗಡಿಗಳನ್ನ ಬಂದ್ ಮಾಡಿಸಿದ್ದು, ಅರಸು ರಸ್ತೆ ಸಂಪೂರ್ಣ ಬಂದ್ ಆಗಿತ್ತು. ಇನ್ನು ನಗರದಲ್ಲಿರುವ ಶಾಲಾ ಕಾಲೇಜುಗಳು, ಬ್ಯಾಂಕ್ಗಳು ಹಾಗೂ ಬಸ್ ಸಂಚಾರ ಕೂಡ ಬಂದ್ ಮಾಡಿಸಿದ ಪ್ರತಿಭಟನಾಕಾರರು ಸಾರ್ವಜನಿಕರಲ್ಲಿ ಬಂದ್ ವಿಚಾರವನ್ನ ತಿಳಿಸಿ ಸಹಕರಿಸುವಂತೆ ಮನವಿಯನ್ನ ಮಾಡಿದ್ರು. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆಯನ್ನ ಖಂಡಿಸಿ ಮೈಸೂರು ಬಂದ್ಗೆ ಕರೆ ನೀಡಿದ್ದ ಹಿನ್ನೆಲೆ ಮೈಸೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ನಿಂದ ಮೈಸೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಬೃಹತ್ ಜಾಥಾವನ್ನ ನಡೆಸಲಾಯಿತು. ಕಾಂಗ್ರೆಸ್ ಕಚೇರಿಯಿಂದ ಆಯುರ್ವೇದ ವೃತ್ತ, ಅಶೋಕ ರಸ್ತೆ ಮೂಲಕ ಟೌನ್ ಹಾಲ್ವರೆಗೆ ಜಾಥಾವನ್ನ ನಡೆಸಿ ಅಮಿತ್ ಶಾ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಜಾಥಾದಲ್ಲಿ ತಮಟೆ ಬಾರಿಸುತ್ತಾ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದು ಬಂದ್ನ ತೀವ್ರತೆಯನ್ನ ಹೆಚ್ಚಿಸಿತು. ಅಮಿತ್ ಶಾ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವುದು ಅಂಬೇಡ್ಕರ್ ಅವರಿಗೆ ಅವಮಾನವನ್ನ ಮಾಡಿದ ಹಾಗೆ. ಮಹಾಗ್ರಂಥಕ್ಕೆ ಮಿಗಿಲಾದದ್ದು ಸಂವಿಧಾನ. ಇಂತಹ ಸಂವಿಧಾನವನ್ನ ರಚಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವುದು ಖಂಡನೀಯ. ಕೂಡಲೇ ಹೇಳಿಕೆಯನ್ನ ವಾಪಸ್ ಪಡೆದು ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸುತ್ತೇವೆ ಎಂದು ಪ್ರತಿಭಟನಾಕಾರರು ತಿಳಿಸಿದ್ದಾರೆ. ಇನ್ನು ಬಂದ್ಗೆ ಕರೆ ನೀಡಿದ್ದ ದಲಿತ ಸಂಘದ ಪ್ರಮುಖರು ಮೈಸೂರು ಗ್ರಾಮಾಂತರ ಬಸ್ ನಿಲ್ದಾಣದ ಮುಂಭಾಗ ಪೇಪರ್ ಪ್ಲೇಟ್ಗಳಲ್ಲಿ ಬೆಳಗಿನ ಉಪಹಾರವನ್ನ ರಸ್ತೆಯಲ್ಲೇ ಕುಳಿತು ತಿಂದು ಅಮಿತ್ ಶಾ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬಂದ್ ಹಿನ್ನೆಲೆ ಪ್ರತಿಭಟನಾಕಾರರಿಗೂ ವಾಹನ ಸವಾರರಿಗೆ ಕಿರಿಕಿರಿಯಾಗದಂತೆ ಸುಮಾರು ನೂರು ಮೀಟರ್ ಹಿಂದೆಯೇ ಪೊಲೀಸರು ಬ್ಯಾರಿಕೇಡ್ ಅಳವಡಿಸಿ ವಾಹನ ಸವಾರರಿಗೆ ಬದಲಿ ಮಾರ್ಗದಲ್ಲಿ ತೆರಳುವಂತೆ ಸೂಚಿಸುತ್ತಿದ್ದರು. ಪೊಲೀಸರ ಸೂಚನೆಗೆ ಸಾರ್ವಜನಿಕರು ಗೊಂದಲವನ್ನುಂಟು ಮಾಡಿಕೊಳ್ಳದೆ ಸೂಚಿಸಿದ ಮಾರ್ಗದಲ್ಲಿ ಪೊಲೀಸರಿಗೆ ಕಿರಿಕಿರಿ ಮಾಡದೆ ತೆರಳುತ್ತಿದ್ದು ವಿಶೇಷವಾಗಿತ್ತು. ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಮೈಸೂರಿನ ವಕೀಲರಿಂದಲೂ ಪ್ರತಿಭಟನೆ ನಡೆಯಿತು. ಹಳೆ ಕೋರ್ಟ್ ಮುಂಭಾಗದ ಗಾಂಧಿ ಪ್ರತಿಮೆಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ಮೂಲಕ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಹೊರಹಾಕುತ್ತಾ ಮೈಸೂರು ಹಳೆ ನ್ಯಾಯಾಲಯದವರೆಗೆ ವಕೀಲರು ರ್ಯಾಲಿಯನ್ನ ನಡೆಸಿದ್ರು. ಅಮಿತ್ ಶಾ ಅಣುಕು ಶವಯಾತ್ರೆ ಮೆರವಣಿಗೆ ನಡೆಸುವ ಮೂಲಕ ಪೌರ ಕಾರ್ಮಿಕರು ಸಹ ಮೈಸೂರು ಬಂದ್ಗೆ ಬೆಂಬಲವನ್ನ ಸೂಚಿಸಿದ್ರು. ಅಮಿತ್ ಶಾ ಅಣುಕು ಶವಯಾತ್ರೆ ನಡೆಸಿದ ಪೌರ ಕಾರ್ಮಿಕರು ಮೈಸೂರು ಮಹಾನಗರ ಪಾಲಿಕೆಯಿಂದ ಹೊರಟು ಕಾಡಾ ಕಚೇರಿಯಲ್ಲಿರುವ ಮೈಸೂರು ಕೊಡಗು ಸಂಸದ ಯದುವೀರ್ ಕಚೇರಿ ಮುಂಭಾಗದಿಂದ ಸುತ್ತ ಒಂದು ಸುತ್ತು ಮೆರವಣಿಗೆಯನ್ನ ನಡೆಸಿ ನಂತರ ಮಹಾನಗರ ಪಾಲಿಕೆಯನ್ನು ಒಂದು ಸುತ್ತು ಸುತ್ತಿ ಪ್ರಮುಖ ರಸ್ತೆ ಮುಖಾಂತರ ಅಣುಕು ಶವದ ಮುಂದೆ ತಮಟೆಯನ್ನ ಬಾರಿಸಿ ಕುಣಿದು ಪುರಭವನಕ್ಕೆ ತೆರಳಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡುವುದಕ್ಕೆ ಅಮಿತ್ ಶಾಗೆ ಅರ್ಹತೆ ಇಲ್ಲ. ಈ ಕೂಡಲೇ ಮೋದಿಯವರು ಸಂಪುಟದಿಂದ ವಜಾಗೊಳಿಸಬೇಕು. ನಗರದ ಲಷ್ಕರ್ ಪೊಲೀಸ್ ಠಾಣೆ ಬಳಿ ಇರುವ ಎಂಡಿಸಿಸಿ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತಿದ್ದನ್ನು ಗಮನಿಸಿದ ಮಾಜಿ ಶಾಸಕ ಎಂಕೆ ಸೋಮಶೇಖರ್ ತಮ್ಮ ತಂಡದೊಂದಿಗೆ ಬ್ಯಾಂಕ್ಗೆ ತೆರಳಿ ಇಂದು ಬ್ಯಾಂಕನ್ನ ಮುಚ್ಚಿ ಬಂದ್ಗೆ ಬೆಂಬಲವನ್ನ ನೀಡುವಂತೆ ಮನವಿಯನ್ನ ಮಾಡಿದ್ರು.
ಅಮಿತ್ ಶಾ ಹೇಳಿಕೆ ಸಹಿಸಲಾಗುವುದಿಲ್ಲ. ನಾವು ಯಾರ ಮೇಲೂ ದಬ್ಬಾಳಿಕೆಯನ್ನ ಮಾಡುತ್ತಿಲ್ಲ. ಎಲ್ಲರಿಗೂ ಕೈಮುಗಿದು ಕೇಳಿಕೊಳ್ಳುತ್ತಿದ್ದೇನೆ, ಎಲ್ಲರೂ ಸಹಕರಿಸುತ್ತಿದ್ದಾರೆ ಎಂದು ಸೋಮಣ್ಣರವರು ತಿಳಿಸಿದ್ದಾರೆ.
ಏನು ಅಮಿತ್ ಶಾ ಬಹಳ ಅಸಹನೀಯ ಮಾತನ್ನ ಸಂವಿಧಾನದ ದೇವಸ್ಥಾನದ ಪಾರ್ಲಿಮೆಂಟಲ್ಲಿ ನಿಂತ್ಕೊಂಡು ಮಾತಾಡಿದ್ರು. ಇಡೀ ದೇಶದಲ್ಲಿ ಯಾರು ಸಹಿಸ್ಕೊಳ್ತಕ್ಕಂಥ ಮಾತಲ್ಲ ಅದು. ಅದಕ್ಕೋಸ್ಕರ ನಿರಂತರವಾಗಿ ಅವತ್ತಿನಿಂದ ಇವತ್ತವರೆಗೂ ಪ್ರತಿಭಟನೆ ನಡೀತಾ ಇದ್ದಾವೆ. ಇವತ್ತು ಕೂಡ ಎಲ್ಲ ಕಡೆ ವಾಲಂಟಿಯರ್ ಜನ ಬಂದ್ ಮಾಡ್ತಾ ಇದ್ದಾರೆ. ನಾವು ಯಾರ ಮೇಲೂ ಕೂಡ ದಬ್ಬಾಳಿಕೆ ಮಾಡ್ತಾ ಇಲ್ಲ, ಕೈ ಮುಗಿದು ಕೇಳ್ಕೊತಾ ಇದೀವಿ. ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಬ್ಯಾಂಕ್ಗಳು ಕ್ಲೋಸ್ ಆಗಿದೆ, ಪೋಸ್ಟ್ ಆಫೀಸ್ ಕ್ಲೋಸ್ ಆಗಿದೆ, ರೈಲ್ವೆ ಬಂದ್ ಮಾಡಿಸ್ತೀವಿ. ಅದು ಏನು ಕೇಳ್ಕೊತೀವಿ ಅವ್ರನ್ನ, ಅವರು ಕೂಡ ಬಂದ್ ಮಾಡ್ತಾರೆ. ಗಾರ್ಮೆಂಟ್ಸ್, ಸಿಲ್ಕ್ ಫ್ಯಾಕ್ಟ್ರಿ ಎಲ್ಲ ಕೂಡ ಕ್ಲೋಸ್ ಆಗಿದೆ. ಹಂಡ್ರೆಡ್ ಪರ್ಸೆಂಟು ಮೈಸೂರು ಬಂದ್ ಆಗಿರಲ್ಲಿ ಯಾವುದೇ ತೊಂದರೆ ಇಲ್ಲ.
ಸರ್, ತಮ್ಮ ಆಗ್ರಹ ಏನು ಅಂತ?
ಜನ ನೋಡ್ತಾ ಇದ್ದೀರಲ್ಲ, ಅಮಿತ್ ಶಾ ಏನ್ ಮಾತಾಡಿದ್ರು. ಈಗ ಈ ದೇಶದಲ್ಲಿ ಅಸಮಾನತೆ ಇದೆ, ಅಸ್ಪೃಶ್ಯತೆ ಇದೆ, ನೋವಿದೆ, ಬಡತನ ಇದೆ, ಅನೇಕ ಸಮಸ್ಯೆಗಳಿದೆ. ಆದ್ರೂ ಕೂಡ ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೇವೆ. ಇದಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಕಾರಣ. ಅನೇಕ ದೇಶಗಳು ಇವತ್ತು ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿಗಳು ನೋಡ್ತಾ ಇದ್ದಾರೆ. ಅರಾಜಕತೆ, ಆ ಪ್ರಧಾನಮಂತ್ರಿ ಅಧ್ಯಕ್ಷನ ಎಳೆದಾಕ್ತಕ್ಕಂಥದ್ದು, ಶೂಟ್ ಮಾಡ್ತಕ್ಕಂಥದ್ದು, ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಪ್ರಾಣಗಳು ಹೋಗ್ತಾ ಇರ್ತಕ್ಕಂಥದ್ದು. ಅದೇನೂ ಆಗದೆ ಸಂವಿಧಾನದಲ್ಲಿ ಎಲ್ಲರೂ ಗೌರವವನ್ನ ಇಟ್ಟು ಯಾರಿಗೆ ಓಟ್ ಕೊಟ್ಟಿದ್ದೀವಿ ಅವ್ರ ಆಡಳಿತ ಮಾಡೋದಕ್ಕೆ ಬಿಟ್ಟಿದ್ದೀವಿ. ಆದ್ರೆ ಅವ್ರು ಅಂತ ಅಂಬೇಡ್ಕರ್ ಬಗ್ಗೆನೇ ಅಸಹನೆ ಮಾತಾಡಿದಾಗ ಯಾರು ಸಹಿಸ್ಕೊಳ್ತಕ್ಕಂಥದ್ದಲ್ಲ.
ಭಾರತ ಸರ್ಕಾರದ ಗೃಹ ಮಂತ್ರಿ ಅಮಿತ್ ಶಾ ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಹಾಗೂ ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರು ಕೂಡ ಅವಮಾನ ಅವಮಾನ ಮಾಡಿರ್ತಕ್ಕಂಥದ್ದಕ್ಕೆ ನಾವು ಎಲ್ಲ ಇವತ್ತು ಮುಷ್ಕರ ಮಾಡಿ ಅವರಿಗೆ ಮಾಡ್ತಾ ಇದ್ದೀವಿ. ಒಂದು ಒಂದು ಹೇಳಬೇಕು ಅಂತ ಹೇಳಿದ್ರೆ, ಇವರೇನು ಮಹಾಗ್ರಂಥ ಅಂತ ಹೇಳ್ತಾರೋ, ಪುರಾಣ, ಮಹಾಪುರಾಣ, ಪುರಾಣ ಮತ್ತು ಮಹಾಗ್ರಂಥ ಹೇಳ್ತಾರಲ್ಲ, ಆ ಮಹಾಗ್ರಂಥಕ್ಕಿಂತ ಹೆಚ್ಚಿನ ದೊಡ್ಡ ಪವಿತ್ರವಾದಂಥ ಗ್ರಂಥ ಅಂತ ಹೇಳಿದ್ರೆ ಇದು ಕಾನ್ಸ್ಟಿಟ್ಯೂಷನ್, ಸಂವಿಧಾನ.